ಒಬ್ಬ ವ್ಯಕ್ತಿಯ ಬಗ್ಗೆ ನೀವು ಪ್ರಶ್ನೆಯನ್ನು ಕೇಳಿ ಅವ್ರನ್ನ ಇಕ್ಕಟ್ಟಿಗೆ ಸಿಕ್ಕಿಸ್ಬೇಕು ಸ್ವಾಮಿ, ತಾವು ಬನ್ನಿ ಅಂತ ಕರೆದಿದ್ದೀರಿ, ಅವ್ರು ಬರೋದಕ್ಕೆ ಒಪ್ಕೊಂಡಿದ್ದಾರೆ. ಆ ನಂತರ ತಾವು ಅವರು ಮಾತಾಡಲಿಕ್ಕೆ ಹೊರಟಾಗ ಅವ್ರು ತಾವು ಯಾವ ರೀತಿ ಬಾಯಿ ಮುಚ್ಚಿದಿರಿ ಅಂತ ಹೇಳಿದ್ರೆ, ಬಾಯಿ ಮುಚ್ಚೋದಕ್ಕೂ ಬೇಸರ ಇಲ್ಲ ನನಗೆ, ತಾವು ಒಳ್ಳೆ ರೀತಿಯಲ್ಲೇ ಬಾಯಿ ಮುಚ್ಚೋಕೆ ಹೊರಟಿದ್ದೀರಿ. ಕೊನೆಗೆ ಅವರು ಸಮಾಧಾನ ಸಮಾಧಾನಕ ಅವ್ರ ರೀತಿಯಲ್ಲಿ ಮಾತಾಡ್ತಾ ಹೋದಾಗ ತಾವು ಕೊನೆಗೆ ತಾಳ್ಮೆಗೆಟ್ಟು, ಅಷ್ಟು ಪರಿಜ್ಞಾನ ಇದ್ದಂಥವ್ರು, ತಾವು ಅಷ್ಟು ಪರಿಪೂರ್ಣ ಜ್ಞಾನ ಇದ್ದಂಥವ್ರು, ತಾಳ್ಮೆ ಕಳ್ಕೊಂಥ ವಿಷಯ ಏನಿರಲಿಲ್ಲ ಅಲ್ಲಿ. ತಾವೇನು ಮಾಡಿದ ಕಡೆಗೆ ಮುಚ್ಚೋ ಲೇ ಮುಚ್ಚೋ ಬಾಯಿ ಮುಚ್ಚೋ ಅಂತ ಹೇಳಿ ಕಡೆಗೆ ಬೋಮಗನೇ ಸೂಮಗನೇ ಅಂತೆಲ್ಲ ನೀವು ಪ್ರಯೋಗ ಮಾಡಿದ್ದೀರಿ. ತಮಗೆ ಶೋಭೆ ತರುವಂಥದ್ದಲ್ಲ ಇದು ಸ್ವಾಮಿ, ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ.
Sir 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 ನೀವು ಹೇಗೆ ಗೊತ್ತಾ, ನನಗೆ ಯಾವುದೇ ಬೇಸರ ಇಲ್ಲ. ನೀವು ನನ್ನ ಗಮನಕ್ಕೆ ಒಂದು ನಿಮಿಷ ನಿಮಿಷ ಒಂದು ನಿಮಿಷ ಹೇಳ್ತೀನಿ. ಲೈವಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಲೈವ್ ನಡೆಯುವಂಥ ಸಂದರ್ಭದಲ್ಲಿ ನಾನೊಬ್ಬ ಒಬ್ಬ ಜಾತಿಯ ಪ್ರತಿನಿಧಿಯಾಗಿ ನಾನು ಇರಬೇಕಾ ಅನ್ನುವಂಥ ನನ್ನ ಮೊದಲನೇ ಪ್ರಶ್ನೆ. ನೀವು ನೀವು ನೋಡಿ, ನೀವು ಲೈವ್ ನೋಡಿ ನಂತರ ರೆಕಾರ್ಡೆಡ್ ಇದನ್ನು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನಾನು ನೀವು ಒಂದು ನೋಡಿರಿ ಒಂದು ನೋಡಿಲ್ಲ ಅಂತ ನಾನು ಭಾವಿಸ್ತೀನಿ. ಒಂದು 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 ಲೈವಲ್ಲಿ ಈ ಥರದ್ದು ಯಾವುದೇ ಸಂಭಾಷಣೆಗಳಾಗಿಲ್ಲ. ವೈಯಕ್ತಿಕವಾಗಿ ನಾನು ಫೋನ್ ಮಾಡಿ ಅವರಿಗೆ ವಿನಂತಿಸಿಕೊಂಡಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅವರು ಒಪ್ಪದಿದ್ದಂಥ ಸಂದರ್ಭದಲ್ಲಿ ಈ ಥರದ ಮಾತುಗಳು ಬಂದಿದೆ. ನನಗೆ ವಿಷಾದ ಇದೆ ಅದ್ರ ಬಗ್ಗೆ. ನಾನು ಅದನ್ನೇನು ಹೆಂಗೆ ಗೊತ್ತಾ, ನಾನು ಮಾತಾಡಿ ಸರಿ ಅಂತ ನಾನು ಹೇಳುವಂಥ ಖಂಡಿತವಾದ ಸ್ಥಿತಿಯಲ್ಲಿ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆದರೆ ಎಂದೂ ಕೂಡ ಒಬ್ಬ ಮಾಧ್ಯಮದ ಪ್ರತಿನಿಧಿಯನ್ನ ಒಂದು ಒಂದು ಜಾತಿಯ ವ್ಯಕ್ತಿಯಾಗಿ ಆ ಜಾತಿಯ ಪ್ರತಿನಿಧಿಯಾಗಿ ನೋಡೋದನ್ನು ಬಿಡಬೇಕು, ಅದಾಗಲ್ಲ. ಪ್ಲೀಸ್, ಇದು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ.
ಓಕೆ, ಒಂದ್ ನಿಮಿಷ, ಪಾಟೀಲ್ರ ಪ್ರಶ್ನೆ ಆದ್ಮೇಲೆ ಬೇರೆಯವ್ರದ್ದು. ಚಂದ್ರಶೇಖರ್.
ಈ ಜನಪರ ಸಂಘಟನೆಗಳು ನನಗೆ ಫೋನ್ ಮಾಡೋದು, ಸರ್ ನಾವು ನಿಮ್ಮ ಪರವಾಗಿದ್ದೀವಿ ಬನ್ನಿ ನಾವು ಹೋರಾಟ ಮಾಡೋಣ ಅಂತ. ಆಮೇಲೆ ಈ ಕೆಲ ಎಡಪಂಥೀಯ ಸಂಘಟನೆಗಳು ಫೋನ್ ಮಾಡೋದು, ಕಾಂಗ್ರೆಸ್ಸಿನ ಯೂತ್ ಇವರು ಫೋನ್ ಮಾಡಿದ್ರು, ಸರ್ ನಿಮ್ಮ ಜೊತೆಗೆ ಬನ್ನಿ ಅಂತ. ನಾನಂದೆ, ಸ್ವಾಮಿ ನನ್ನ ಅವರ ನಡುವಿನ ವೈಯಕ್ತಿಕ ಅದು, ಅವನೇನೋ ಮಾತಾಡ್ಕೊಂಡು ಅದನ್ನ ಹಾಕ್ಬಿಟ್ಟ, ಅದು ಆ ರೀತಿ ಮತ್ತೇನೋ ಬೆಳೆ ಬೇಸ್ಕೋಬಾರ್ದು ನಾವು ಬೇಡ ಅಂತೇಳಿ ಅಂತ. ಇದು ಯಾರ್ಯಾರ ಗಮನಕ್ಕೆ ಬಂದಿದೆಯಾ? ಬರಲ್ಲ ಸರ್ ಪ್ಲೀಸ್.
ಈಗ ಮೊಟ್ಟ ಮೊದಲು ನಮ್ಮ Ranganath Bharadhwaj ಅವರಿಗೆ ಒಂದು ದೊಡ್ಡ ಚಪ್ಪಾಳೆಯ ಮೂಲಕ ಅಭಿನಂದನೆ ಹೇಳಬೇಕು. ಯಾಕೆ ಹೇಳ್ಬೇಕಂತಂದ್ರೆ ಅವ್ರು ಹೇಳಿದರು, ನಾನು ಮದುವೆ ಆದಾಗಿನಿಂದ ಬದುಕಿನ ರೀತಿಯೊಳಗೆ ಜಾತಿಗೆ ಧಿಕ್ಕಾರವನ್ನು ಹೇಳಿದ ಮನುಷ್ಯ ಅಂತ ಹೇಳಿದ್ರಲ್ಲ, ಅದು ಅಭಿನಂದನಾರ್ಹ. ಎರಡನೇದು, ಆದರೆ ನೀವು ಮುಂದಿನ ವಾಕ್ಯದೊಳಗೆ ಹೇಳಿದ್ರಿ, ನನಗೆ ಜಾತಿ ನೆನಪಾಗೋದು ದೇವ್ರ ಕೋಣಿಗೆ ಹೋದಾಗ ಮಾತ್ರ ಅಂತ. ಇದರ ಅರ್ಥ ಈ ಜಾತಿ ಪರಿಸ್ಥಿತಿಯನ್ನು ದೇವರೇ ನಿರ್ಮಾಣ ಮಾಡಿದ್ದು ಅಂತ ನಿಮ್ಮ ನಂಬಿಕೆಯೇ?
ಅನ್ನೋದು ರೂಢಿಸ್ಕೊಳ್ಬೇಕಾದ ಗುಣ. ನಾನೊಬ್ಬ ಜೀವಶಾಸ್ತ್ರದ ವಿದ್ಯಾರ್ಥಿಯಾಗಿ ಜಾತಿ ಅಂದರೆ it's A genetic character, ಜಾತ್ಯತೀತತೆ ಅನ್ನೋದು ಅಕ್ವೈರ್ಡ್ ಕ್ಯಾರೆಕ್ಟರ್.
ಹಲೋ, ನಾನು ಹರ್ಷ ಡಂಬಳ.
ಹಲೋ.
ಆದ್ರೆ ಆ ಆ- ಆ ಸಂದರ್ಭದಲ್ಲಿ ಆ ತುರ್ತೇನಿರುತ್ತೆ, journalism is literature in hurry. ಆ ತುರ್ತಿನ ಸಂದರ್ಭದಲ್ಲಿ ತಪ್ಪುಗಳಾಗ್ತವೆ, ಆ ತಪ್ಪುಗಳನ್ನ ಸರಿ ಮಾಡ್ಕೋಬೇಕು.
ಇಲ್ಲ, ಒಂದು ಒಂದು ಕಣ್
It is right.
ನಿಮ್ಮ ಕಷ್ಟಗಳು, ಸಂದಿಗ್ಧಗಳು, ನಿಮ್ಮ ಅಭದ್ರತೆ ಇದೆಲ್ಲ ಗೊತ್ತು. ಇದೆಲ್ಲವನ್ನೂ ಗೌರವಿಸ್ತಲೇನೆ ಮತ್ತು ಹೇಗೆ ನೀವು ಸತ್ಯಕ್ಕಾಗಿ ದಿನವಹಿ ಒದ್ದಾಡ್ತೀರಿ ಅನ್ನೋದನ್ನೂ ಕೂಡ ಗಮನಿಸ್ತೇನೆ. ಒಂದು ಎರಡು ಅಂಶಗಳನ್ನು ನಿಮ್ಮ ಗಮನಕ್ಕೆ ತರ್ತೀನಿ. ನಿಮ್ಮ ಹೆಸರು ಹೇಳಿದರೂ ಕೂಡ ಅದು ಎಲ್ಲರಿಗೂ ವಿದ್ಯುನ್ಮಾನ ಮಾಧ್ಯಮಗಳಿಗೆಲ್ಲ ಅನ್ವಯಿಸುತ್ತೆ ಅನ್ನೋದನ್ನು ಹೇಳಿ ಹೇಳ್ತೀನಿ. ಒಂದು, ಈ ವಿದ್ಯುನ್ಮಾನ ಮಾಧ್ಯಮಗಳಲ್ಲಿ ಅಧಿಕಾರ ಸ್ಥಾನದಲ್ಲಿರುವವರಿಗೆ ಸಾಮಾಜಿಕ ಹೊಣೆಗಾರಿಕೆ ಈಗ ಇರುವುದಕ್ಕಿಂತ ಹೆಚ್ಚಿಗೆ ಇರಬೇಕಿತ್ತು. ಸಾಮಾಜಿಕ ಹೊಣೆಗಾರಿಕೆ ಅಂದರೆ ನನ್ನ ದೃಷ್ಟಿಯಲ್ಲಿ ಹೇಳುವುದನ್ನು ಆದಷ್ಟು ನಿಜದ ಹತ್ತಿರ ಹೇಳುವ ಪ್ರಯತ್ನ ಮಾಡುವುದು. ಅಂದರೆ ಆ ಸಂಗತಿಗೆ ಗೊತ್ತಿರುವಂಥ ಎಲ್ಲ ವಿಷಯಗಳನ್ನು ಪ್ರಯತ್ನಪಟ್ಟು ಶೋಧಿಸಿ ಇದು ಸತ್ಯ ಅಂತ ನಂಗನ್ಸುತ್ತೆ ಅನ್ನೋ ಒಂದು ಕಷ್ಟದಲ್ಲಿ ಮಾತಾಡಬೇಕು. ಈಗ ಹೇಗೆ ಇದು ಆಗೋದಿಲ್ಲ ಅನ್ನೋದಕ್ಕೆ ನಿಮ್ಮದೇ ಒಂದು ಉದಾಹರಣೆ ಕೊಡ್ತೀನಿ. ಅಂದರೆ ಇದು ನೀವು ಮಾಡಿರುವ ಕೆಲಸವನ್ನು ಅಲ್ಲಗಳೆಯುವುದಕ್ಕಲ್ಲ, ಇನ್ನೂ ಹೆಚ್ಚು ಪ್ರಯತ್ನ ಆಗಬೇಕು ಅನ್ನೋದಕ್ಕೆ. ಸುಮಾರು ಒಂದು ಎಂಟು ತಿಂಗಳ ಕೆಳಗಡೆ ಒಂದು ಚರ್ಚೆ ನೀವು ನಡೆಸ್ತಾ ಇದ್ರಿ. ಅದರಲ್ಲಿ ವಿದೇಶಿ ಕಪ್ಪು ಹಣವನ್ನು ಹೇಗೆ ತರುವುದು ಅಂತ ಆಗ್ತಾನೆ ಏನೋ ಪ್ರಾರಂಭ ಆಗಿತ್ತು. ಅದರಲ್ಲಿ ಎಲ್ಲರೂ ಏನೇನೋ ಮಾತಾಡಿದ್ರು ಇರಲಿ. ಕೊನೆಗೆ ನೀವು ಹೇಳಿದ್ರಿ ಏನೇ ಇರಲಿ, ನಿಮ್ಮ ಮಾತು ಏನೇ ಇರಲಿ, ಸದ್ಯ ಇಷ್ಟು ವರ್ಷಗಳ ನಂತರ ಮೊದಲ ಬಾರಿಗೆ ಕಪ್ಪು ಹಣವನ್ನು ತರುವ ಪ್ರಯತ್ನವಾದರೂ ನಡೀತಾ ಇದೆಯಲ್ಲ, ಅದಕ್ಕೆ ಸಂತೋಷ ಪಡೋಣ, ಎಲ್ರಿಗೂ ನಮಸ್ಕಾರ, ಗುಡ್ ನೈಟ್ ಅಂದ್ರಿ. ನಿಮಗೆ ತಿಳಿದಿರಬೇಕಿತ್ತು ಇದು ಎರಡು ಸಾವಿರದ ಹದಿನೈದರಲ್ಲಿ ನಡೀತಾ ಇರೋ ಚರ್ಚೆ, ನಿಮಗೆ ಗೊತ್ತಿರಬೇಕಿತ್ತು, ನಂಗಲ್ದೆ ಹೋದರೂ ಕೂಡ. ಎರಡು ಸಾವಿರದ ಹನ್ನೆರಡರಲ್ಲೇನೆ ಹದಿನೆಂಟು ವಿದೇಶದಲ್ಲಿ ಕಪ್ಪು ಹಣ ಇಟ್ಟಿರೋರ ಅಕೌಂಟ್ ಕೇಂದ್ರ ಸರ್ಕಾರಕ್ಕೆ ದೊರಕಿ ಅದು ಅದರ ಬಗ್ಗೆ ಪತ್ತೇದಾರಿ ಮಾಡಿ ಅನಂತರ ಸುಮಾರು ಹನ್ನೆರಡು ಜನರ ಮೇಲೆ ಕೋರ್ಟ್ ಕೇಸ್ ಹಾಕಿ ನಡೀತಾ ಇತ್ತು. ಇದು ನಿಮಗೆ ಗೊತ್ತಿಲ್ಲದೆ ಹೋದರೆ, ಆದ್ದರಿಂದ ಇದು ಮೊದಲೇ ಬಾರಿಗೆ ಮೋದಿಯವರು ಕಪ್ಪು ಹಣವನ್ನು ಪರೆ ಮಾಡುತ್ತಿದ್ದಾರೆ, ನಾವೆಲ್ಲರೂ ಸಂತೋಷ ಪಡೋಣ ಅಂದ್ರೆ ಏನು ಅರ್ಥ?
no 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 yes, ಇಲ್ಲ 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 ಒಪ್ಕೊಂಡೆ ಒಪ್ಕೊಂಡೆ ನಾನು.
ತಾಳಿ ಇನ್ನೊಂದು ಮಾತು ಮತ್ತು ಅದರಲ್ಲಿ ಓ ಆಯಿತು, ಹೌದು ಹೌದು, ಅದರಲ್ಲಿ ಮಹದೇವ ಪ್ರಸಾದ್ ಅವರು ಇದ್ದರು, ನಾನು ಹೇಳ್ತಾ ಇರೋದು ನಿಜ ಅಂತ ಅವರು ಹೇಳ್ತಾರೆ.
ಅಲ್ಲ ಅಲ್ಲ ಇಲ್ಲ, ಅದು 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 ನಮಗೆ ಸಂಬಂಧಪಟ್ಟಿರೋದು ಅಂತ ತಿಳ್ಕೊಳ್ತೀನಿ. ಯಾಕಂದ್ರೆ ದೃಶ್ಯ ಮಾಧ್ಯಮ ಅಂದ್ರೆ ಎಲ್ಲ ಒಂದೇನಲ್ಲ. ಪ್ಲೀಸ್ ಪ್ಲೀಸ್ ಹೇಳಿ ಸರ್.
ಏನು ಅಂದರೆ ಆವಾಗ ಎಲ್ಲ ಮಾಧ್ಯಮಗಳಲ್ಲಿ ತುಂಬ ದೊಡ್ಡ ಚರ್ಚೆ ನಡೆಯುತ್ತಿತ್ತು. ಯಾತಕ್ಕೋ ಕಾರಣ ಸಿದ್ದರಾಮಯ್ಯನವರು ಇನ್ನೊಬ್ಬರು ದೇವರಾಜ ಅರಸ್ ಆಗಬಹುದೇ, ಆಗ್ಲಿಕ್ಕೆ ಅವ್ರಿಗೆ ಸಾಧ್ಯವೇ? ಏನು ಚರ್ಚೆ ನಡೆದದ್ದೇ ನಡೆದದ್ದು, ಆ ಪಬ್ಲಿಕ್ ಟಿ ವಿಲೂ ನಡೆಯಿತು, ಆಗೋದಿಲ್ಲ ಅನ್ನೋದಕ್ಕಾಗಿ. ಆದರೆ ಸಿದ್ದರಾಮಯ್ಯನವರು ಆಗ್ತಾರಾ ಇಲ್ಲೋ ಅದು ಬೇರೆ ಪ್ರಶ್ನೆ. ಯಾಕಾಗುವುದಿಲ್ಲ ಅನ್ನುವುದು ಯಾರೂ ಹೇಳಲಿಕ್ಕೆ ಪ್ರಯತ್ನ ಪಡಲಿಲ್ಲ, ತಿಳ್ಕೊಳ್ಳಿಲ್ಲ. ಮತ್ತು ಮಹದೇವ ಪ್ರಸಾದ್ ಅವ್ರಿಗೆ ಗೊತ್ತಿರಬಹುದು, ಅದರ ಅವಕಾಶ ಸಿಕ್ಕಲಿಲ್ಲ. ಏನು ಅಂತಂದ್ರೆ.
ಇಲ್ಲ ಸರ್, ನಾ ಇದನ್ನ ಹೇಳಿದ್ದೀನಿ, ಎಲ್ಲ ಜಾತಿ ಜನಾಂಗಗಳನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತಹ ಒಂದು ವಿಶಾಲವಾದ ಮನಸ್ಥಿತಿ ಇತ್ತು. ಎಲ್ಲರನ್ನ ಜೊತೆ ಕರ್ಕೊಳ್ತಾನೆ ಅವರು ಹಿಂದುಳಿದವರಿಗೆ ಮೀಸಲಾತಿ ಭೂಸುದ.
ಅದಲ್ಲ ಮಹಾದೇವ್ ಪ್ರಕಾಶ್, ಅದು ಬಹಳ ಒಳ್ಳೆ ಮುಖ್ಯವಾದ ವಿಷಯ ನೀವು ಹೇಳಿದ್ರಿ. ಫಂಡಮೆಂಟಲ್ ಹಕ್ಕುಗಳು ಅಂತ ಯಾರೂ ಸುಪ್ರೀಂ ಕೋರ್ಟ್ಗೆ ಹೋಗಕ್ಕಾಗ್ತಾ ಇರಲಿಲ್ಲ ಏನು ಮಾಡಿದ್ರು ಅನ್ನೋದನ್ನು. ಮತ್ತೆ ಕಾಂಗ್ರೆಸ್ ಪಕ್ಷದಲ್ಲೇ ಇಂದಿರಾ ಗಾಂಧಿ ಮಾತನ್ನು ಯಾರೂ ತೆಗೆಯೋರು ಇರಲಿಲ್ಲ. ಆದರೆ
ಬೇರೆ ಮಾಡ್ತೀರಾ, ಬದುಕು ಬೇರೆ ಮಾಡ್ತೀರಾ? ಇದಕ್ಕೆ ಉತ್ತರ ಕೊಡಿ. ಯಾಕಂತಂದ್ರೆ ನಮಗೆ ಮಾತಿ ಮಾತಾಡ್ದಂಗೆ ಬದುಕು ಅಂತವ್ರು ಬೇಕಾಗಿತ್ತು, ಅವ್ರನ್ನ ನಾವು ಮಾಡೆಲ್ ಆಗಿ ಸ್ವೀಕಾರ ಮಾಡ್ಬೇಕು. ಎಲ್ಲೋ ನಮಗೆ ನಿಮ್ಮ ಮಾತು ಬದುಕು ಬೇರೆ ಬೇರೆ ಅಂತ ಅನಿಸ್ತೈತೆ, ಅದಕ್ಕಾಗಿ ನಿಮ್ಮಿಂದ ನಮಗೆ ಉತ್ತರ ಬೇಕು.
ಭಾಳ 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 ಒಳ್ಳೆ ಪ್ರಶ್ನೆ, ಭಾಳ ಒಳ್ಳೆ ಪ್ರಶ್ನೆ ನಮ್ಮ ಸ್ನೇಹಿತರದು.
ಇದು ತಿಳ್ಕೊಳ್ಳೋದು, ಇದು ಬೇರೆ ಉದ್ದೇಶಕ್ಕಲ್ಲ.
ಎಸ್, ಅಲ್ಲ ಅಲ್ಲ ಅಲ್ಲ, ಯಾ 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 ಫೈನ್, ಫ್ಯಾಂಟಾಸ್ಟಿಕ್. ನಾನು ಎರಡು ಉದಾಹರಣೆಗಳು ಕೊಡಲೇಬೇಕು, ಯಾಕಂದ್ರೆ ಇಂಥ ಪ್ರಶ್ನೆಗಳು ಬಂದಾಗ ಸುಮ್ಮನೆ ಬಿಟ್ಟರೆ ಭಾಳ ತಪ್ಪು ಸಂದೇಶಗಳು ರವಾನೆ ಆಗುತ್ತೆ. ನಾನೊಂದು ಬಿಗ್ ಫೈಟ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೆ. ಆವತ್ತು ಬಿಗ್ ಫೈಟ್ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿದ್ದಂಥ ಗಣ್ಯರು ನಾಲ್ಕು ಜನ, ಒಬ್ಬರು ಡಿ ಕೆ ಶಿವಕುಮಾರ್, ಮತ್ತೊಬ್ಬರು ಡಿ ವಿ ಸದಾನಂದ ಗೌಡರು, ಆ, ನಮ್ಮ ಬಿಜಾಪುರ ಸಂಸದರು ಮೊನ್ನೆ ಎಮ್ ಎಲ್ ಸಿ ಆದ್ರಲ್ಲ ಯಾರು, ಬಸನಗೌಡ ಪಾಟೀಲ್ ಯತ್ನಾಳ್, ಯತ್ನಾಳ್ ಅವರು ಜೆ ಡಿ ಎಸ್ಗೆ ಹೋಗಿದ್ರು, ಅವರಿದ್ರು. ನಮ್ಮ ಒಳ್ಳೆ ಸ್ಪೀಕರ್ ತುಂಬ ಕೃಷ್ಣ ಅವರಿದ್ರು ಒಂದ್ ಕಡೆಗೆ, ಬಹಳಷ್ಟು ಜನ ನಾಯಕರುಗಳಿದ್ರು. ಚರ್ಚೆ ಆಗುವಂಥ ಸಂದರ್ಭದಲ್ಲಿ ಈ ರಾಜಕಾರಣಿಗಳದ್ದೊಂದು ರೀತಿ ನೀತಿಗಳಿದೆ. ಅದರಲ್ಲೂ ಈ ಡಿ ಕೆ ಶಿವಕುಮಾರ್ ಅಂತವ್ರನ್ನ ಕರೆದಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಬಹಳ ಜನ ಬಂದ್ಬಿಟ್ಟಿರ್ತಾರೆ ಅವ್ರ ಎದುರುಗಡೆಗೆ. ನಮ್ದು ಇಷ್ಟೇ ಇಷ್ಟು ಹಾಲು, ಮೈಕ್ ಕೊಡ ಕೊಟ್ಟಂಥ ಸಂದರ್ಭದಲ್ಲಿ ಆ ಕಡೆ ಈ ಕಡೆ ಮೈಕ್ ಹೋಗ್ಬೇಕಲ್ಲ, ಅದು ಪದೇ ಪದೇ ಕಾಂಗ್ರೆಸ್ನವ್ರ ಹತ್ರನೇ ಹೋಗ್ತಾ ಇತ್ತು. ಯಾರೋ ಒಬ್ಬ ಬಿಜೆಪಿ ನಿಂತ್ಕೊಂಡು ಹೇಳಿದ, ಇದು ಕಾಂಗ್ರೆಸ್ ಪ್ರೇರಿತ ಕಾರ್ಯಕ್ರಮ ಇದು ಅಂತ. ನಾನು ತಕ್ಷಣ ಕಾರ್ಯಕ್ರಮ ನಿಲ್ಲಿಸಿದೆ. ಅಲ್ಲಿ ವೇದಿಕೆ ಅಂತ ಹೇಳಿದೆ, ಯಾವ ಆಧಾರದ ಮೇಲೆ ನೀವು ಕಾಂಗ್ರೆಸ್ ಕಾರ್ಯಕ್ರಮ ಅಂತ ಹೇಳಿದ್ರಿ, ನೀವು ಸಾಕ್ಷಿ ಸಮೇತ ಕೊಡಿ, ಇವತ್ತಿನಿಂದ ನಾನು ಆ ಕಾರ್ಯಕ್ರಮ ಮಾಡಲ್ಲ ಅಂತ. ಅಂಡ್ ಹೇಳಿದೆ, ನಾಲ್ಕು ಜನ ಗಣ್ಯರಿದ್ದಾರೆ, ಅವರ ನಾಯಕರು, ಮರಿ ನಾಯಕರು, ಪುಡಿ ನಾಯಕರು ಬಹಳ ಜನ ಇದ್ದಾರೆ. ಒಬ್ಬನೇ ಒಬ್ಬನಿಂದ ಒಂದೇ ಒಂದು ರೂಪಾಯಿ ಹೆಲ್ಪ್ ತಗೊಂಡಿದ್ರೆ ಹೇಳಬೇಕು ನೀವು, ಇವತ್ತು ಈ ಕಾರ್ಯಕ್ರಮ ನಂದು ಕೊನೆ ಆಗುತ್ತೆ ಅಂತ. ಓಪನ್ ಓಪನ್ ಇದು. ಇದಕ್ಕೆ ಎದೆಗಾರಿಕೆ ಬೇಕು ಸಾವಿರ. ಒಂದು ಎರಡನೇ ಸಂಗತಿ ಹೇಳ್ತೀನಿ, ಸೋಮಣ್ಣಂಗೂ ನಂಗೂ ಸಿಕ್ಕಾಪಟ್ಟೆ ಜಟಾಪಟಿ ಆಗ್ಬಿಡ್ತು, ಅದು ನೀವು ಕೂಡ ನೋಡಿದಿರಿ. ಅದಾದ್ಮೇಲೆ ನೆಕ್ಸ್ಟ್ ಒಂದು ಟ್ಯಾಬ್ಲೆಟ್ ಪೇಪರಲ್ಲಿ ಬಂದೇ ಬಿಟ್ಟೆ ಬಂದೇ ಬಿಟ್ಟೆ ಇಲ್ಲ ಬಂದೇ ಬಿಟ್ಟೆ ಟ್ಯಾಬ್ಲೆಟ್ ಪೇಪರಲ್ಲಿ ದೊಡ್ಡದಾಗೆ ಬಂತು, ಯಡಿಯೂರಪ್ಪಂದು ಪ್ರೇರೇಪಿತ ಕಾರ್ಯಕ್ರಮ ಇದು ಹಂಗೆ ಹಿಂಗೆ. ಯಡಿಯೂರಪ್ಪ ಸರ್ ನಮ್ಮ ನಮ್ಮ ಕಾರ್ಯಕ್ರಮಕ್ಕೆ ಬಂದರು. ನಾನು I called meeting, ನಮ್ಮೆಲ್ಲ ಪೊಲಿಟಿಕಲ್ ಹುಡುಗರೆಲ್ಲ ಕರೆದು ಕೂಡಿಸ್ದೆ. ಕೂಡಿಸ್ಬಿಟ್ಟು ಯಡಿಯೂರಪ್ಪನಿಗೆ ಕೇಳಿದೆ, ಸರ್ ನಂದೊಂದು ನೇರವಾದ ಪ್ರಶ್ನೆ, ನೀವು ನೇರವಾಗಿ ಹೇಳಬೇಕು, ನೀವು ಎಷ್ಟು ಸರಿ ಸೈಟ್ ಕೊಡ್ತೀರಿ ಅಂತ ಆಫರ್ ಮಾಡಿದ್ರಿ ಸರ್ ಅಂತ ಕೇಳಿದೆ ನಾನು ಯಡಿಯೂರಪ್ಪನವ್ರಿಗೆ. ಯಡಿಯೂರಪ್ಪ ಹೇಳಿದ್ರು, ಹೌದು ಸ್ವಾಮಿ ನಿಮಗೆ ಹೇಳಿದ್ದೆ, ಒಂದು ಸರಿ ಇಲ್ಲ, ಎರಡು ಸರಿ ಇಲ್ಲ, ಮೂರು ಸರಿ ಹೇಳಿದ್ದೆ, ನೀವು ಬನ್ನಿ ತಗೊಳ್ಳಿ ಅಂತ, ನೀವು ತಗೊಳ್ಳಿಲ್ಲ. ನಾನು ಮತ್ತೆ ಸೇರಿಸಿ ಹೇಳಿದೆ, ಮೂರನೇ ಸರಿ ನಿಮ್ಮ ಹೆಸರಲ್ಲ ನಿಮ್ಮ ತಾಯಿ ಹೆಸರಿಗೆ ತಗೊಳ್ಳಿ ಅಂತ ಹೇಳಿದ್ರಿ, ನಾನು ತಗೊಳ್ಳಲ್ಲ ನನ್ನ ಸೈಟನ್ನು ಅಂತ ಹೇಳಿದೆ. ಇದಕ್ಕೆ ಎದೆಗಾರಿಕೆ ಬೇಕು. ಮಾತು ಮಾತು ಬರೀ ಮಾತಾದ್ರೆ ಜನ ಧಿಕ್ಕರಿಸ್ತಾರೆ. ಮಾತಿಗೆ ತಕ್ಕಂಗೆ ನಾವು ಅದರತ್ತ ನೂರಕ್ಕೆ ನೂರಷ್ಟು ಬದುಕ್ತೀವಿ ಅಂತ ಹೇಳ್ತಿಲ್ಲ ಸರ್. ಮಾತಿಗೆ ತಕ್ಕ ರೀತಿಯಲ್ಲಿ ನಡ್ಕೊಳ್ಳಿಲ್ಲ ಅಂದ್ರೆ ಪತ್ರಕರ್ತ ಆಗಲ್ಲ ಅಷ್ಟೇ.
ಗೋಷ್ಠಿ.